ನಮಸ್ತೆ ವೀಕ್ಷಕರ, ಆಸೆ ಧಾರಾವಾಹಿಯ ಇವತ್ತಿನ ಸಂಚಿಕೆ ಹೇಳ್ತೀನಿ. ಇದು ಭಾಗ 2, ಭಾಗ 1ನ್ನು ಹಾಕಿದ್ದೀನಿ, ನೋಡ್ಕೊಂಬನ್ನಿ. ಇಲ್ಲಿ ಮೀನಾ ಮತ್ತು ಸೂರ್ಯ ಇಬ್ಬರು ಕೂಡ ಬಟ್ಟೆನ ನೋಡ್ತಾ ಇರ್ತಾರೆ. ಆಚೆಯಿಂದ ಶಾಂತಿ ಕೇಳಿಸ್ಕೊತಾ ಇರ್ತಾಳೆ, ನಾನು ಬೈದಿರೋದನ್ನ ಇವಳು ಹೋಗಿ ಗಂಡನ ಹತ್ರ ಚಾಡಿ ಹೇಳ್ತಾ ಇದ್ದಾಳೇನೋ ಅಂತ ಹೇಳಿ ಮನೆ ರೂಮ್ ಡೋರ್ ಹತ್ರ ಕೇಳಿಸ್ಕೊತಾ ಇದ್ದಾಳೆ. ರೀ ಅಮ್ಮ ಎಷ್ಟು ಚೆನ್ನಾಗಿರೋ ಸೀರೆ ತೊಗೊಂಬಂದಿದ್ದಾರೆ ನನಗೆ, ನಿಮಗೆ ಎಷ್ಟು ಚೆನ್ನಾಗಿರೋ ಅಂತ ಶರ್ಟ್ ತೊಗೊಂಬಂದಿದ್ದಾರೆ, ಆದರೆ ನನ್ನ ಸೀರೆ ಸ್ವಲ್ಪ ಡಲ್ಲು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಹೌದು ಮೀನಾ ಅಂತ ಹೇಳಿ ಹೇಳ್ತಿದ್ದಾರೆ. ನಾಳೆ ಇದನ್ನೆಲ್ಲ ಬಟ್ಟೆ ಹಾಕ್ಕೊಂಡು ನಾವು ಅಮ್ಮನ ಮನೆಗೆ ಹೋಗೋಣ ಅಂತ ಹೇಳಿ ಹೇಳ್ತಾ ಇದ್ದಾಳೆ. ಅಮ್ಮನ ಮನೆಗೆ ಅವ್ರನ್ನ ಇಲ್ಲಿಗೆ ಬಂದರೆ ಕರೆಸ್ಕೊಂಡ್ರೆ ಆಗಲ್ವಾ ಮೀನಾ ಅಂತ ಹೇಳಿ ಕೇಳ್ತಾ ಇದ್ದಾರೆ. ಯಾಕ್ರಿ ಇನ್ನೂ ಕೂಡ ನನ್ನ ತಮ್ಮನ ಮೇಲೆ ನಿಮಗೆ ಸಿಟ್ಟ ಅಂತ ಹೇಳಿ ಹೇಳ್ತಿದ್ದಾರೆ. ನಿನ್ನ ತಮ್ಮನ ಮೇಲಲ್ಲ, ಅವ್ನು ಆ ಕಾಗೆ ಸುಬ್ಬನ ಮೇಲೆ, ಅವ್ನ ಸಾವಾಸನ ಇನ್ನೂ ಕೂಡ ಬಿಟ್ಟಿಲ್ವಲ್ಲ ನಿನ್ನ ತಮ್ಮ ಅಂತ ಹೇಳಿ ಸೂರ್ಯ ಹೇಳ್ತಾ ಇದ್ದಾನೆ. ನಾನು ಕೂಡ ತುಂಬ ಸಲ ಹೇಳಿದ್ದೀನಿ, ಆದರೆ ಅವನು ನನ್ನ ಮಾತನ್ನೇ ಕೇಳ್ತಿಲ್ಲ. ಇನ್ನು ಕಾಲೇಜ್ ಮುಗಿದ್ಮೇಲೆ ಅವನನ್ನು ಅಲ್ಲಿಂದ ಬಿಡಿಸಿರಾಗುತ್ತೆ. ಯೋಚನೆ ಮಾಡಬೇಡ್ರಿ, ಅವನು ಯಾವತ್ತಿದ್ರೂ ಕೂಡ ನಿಮ್ಮ ಬಾಮೈದ ತಾನೇ, ನಿಮ್ಮ ಮಾತನ್ನ ಕೇಳ್ತಾನೆ. ಇದು ಒಂದು ಸಲ ನಮ್ಮ ಮನೆಗೆ ಬನ್ನಿರಿ, ನೀವಿಬ್ಬರೂ ಕೂಡ ಚೆನ್ನಾಗಿ ಮಾತಾಡಬೇಕು. ನೀವು ಮಾತಾಡ್ದಲೇ ಇರೋದ್ರಿಂದಲೇ ನನಗೆ ತುಂಬ ಬೇಜಾರಾಗ್ತಾ ಇರೋದು ಅಂತ ಹೇಳಿ ಹೇಳ್ತಿರ್ತಾರೆ. ಆಮೇಲೆ ಆಚೆ ಬಂದು ನೋಡಿದ್ರೆ ಅಲ್ಲಿ ಶಾಂತಿ ನಿಂತ್ಕೊಂಡಿರ್ತಾಳೆ. ಅತ್ತೆ, ನಾನು ನೀವು ಬೈದಿದ್ನಲ್ಲ, ನಿಮ್ಮ ಮಗನ ಹತ್ರ ಹೋಗಿ ಚಾಡಿ ಹೇಳು ಅಂತ ಸೊಸೆ ಅಲ್ಲ, ಈ ಮನೆ ಶಾಂತಿಯಾಗಿರಬೇಕು ಅನ್ನೋದೇ ನನ್ನ ಆಸೆ ಅಂತ ಹೇಳಿ ಹೇಳ್ತಿರ್ತಾಳೆ. ಸೂರ್ಯ ಇನ್ನು ಬೆಳಗ್ಗೆ ಆಗುತ್ತೆ. ಸೂರ್ಯ ಮತ್ತು ಮೀನಾ ಇಬ್ಬರು ಕೂಡ ಪೂಜೆ ಮಾಡ್ತಿದ್ದಾರೆ. ಏನ್ರಿ ಇಷ್ಟು ಬೇಗ ಎಲ್ಲೋಗಿದ್ರಿ, ಎಲ್ಲೋ ಹೋಗಿ ಏನೋ ತೊಗೊಂಬಂದಿದ್ದೀರಾ ಅನಿಸುತ್ತೆ ಅಂತ ಹೇಳಿ ಹೇಳ್ತಿರ್ತಾರೆ. ಸರಿ ಅದನ್ನೆಲ್ಲ ಹೇಳ್ತೀನಿ ಆಮೇಲೆ ಅಂತ ಹೇಳಿ ಅವ್ರ ಅಪ್ಪನ್ನ ಕರೀತಿದ್ದಾನೆ. ಅವ್ರ ಅಪ್ಪನ್ನ ಕರೆದು ಎಲ್ಲಿ ಸಕ್ಕರೆನೂ ಕರ್ಕೋ ಅಂತ ಹೇಳಿ ಸಕ್ಕರೆ ಅಂದರೆ ಶಾಂತಿನೂ ಕೂಡ ಬರ್ತಾ ಇದ್ದಾರೆ. ಏನೋ ಸೂರ್ಯ ಏನೋ ಕರ್ದಲ್ಲ ಅಂತೇಳಿ ರಂಗನಾಥ್ ಅವರು ಕೇಳ್ತಿರ್ತಾರೆ. ಅಷ್ಟೊತ್ತಿಗೆ ನೋಡಿದ್ರೆ ಲಕ್ಕಿ ಕೂಡ ಬಂದ್ಬಿಟ್ಲು. ಅಂದರೆ ಅವ್ರ ಅಜ್ಜಿ ಬರ್ತಿದ್ದಾರೆ. ಸೂರ್ಯನಿಗೆ ತುಂಬ ಖುಷಿಯಾಗಿರುತ್ತೆ. ಲಕ್ಕಿ ಯಾವತ್ತು ತುಂಬ ಖುಷಿ ಆಗ್ತಿದೆ ಲಕ್ಕಿ ನಿಮ್ಮ ಮನೆಗೆ ಬಂದಿದ್ದು ಅಂತ ಇಬ್ಬರು ಕೂಡ ತುಂಬ ಜೋಶಲ್ಲಿ ಕುಣ್ದಾಡ್. ಆದರೆ ಶಾಂತಿಗೆ ಅವ್ರ ಅತ್ತೆ ಬಂದಿದ್ದು ಖುಷಿ ಆಗ್ತಿರೋದಿಲ್ಲ, ಇವ್ರು ಯಾಕೆ ಬಂದರು ಮನೆಗೆ ಅನ್ನಂಗೆ ಆಗ್ತಾ ಇರುತ್ತೆ. ಏನಮ್ಮ ಒಂದು ಮಾತು ಕೂಡ ಹೇಳಲೇ ಇಲ್ವಲ್ಲ ನಮಗೆ ಬಂದಿದ್ದು ಅಂತ ಹೇಳಿ ಇಲ್ಲಿ ಮೀನಾ ಕೇಳ್ತಾ ಇದ್ದಾಳೆ. ಆಗ ಅವರ ಅತ್ತೆನ ಇಲ್ಲಿ ಶಾಂತಿ ಕೂಡ ಹೇಳ್ತಿದ್ದಾಳೆ, ರೀ ನೀವಾದರೂ ಹೇಳತ್ತಾನೆ ಅತ್ತೆ ಬರ್ತಿದ್ದಾರೆ ಅಂತ ಹೇಳಿ ರಂಗನಾಥ್ ಅವ್ರನ್ನ ಕೇಳ್ತಾ ಇದ್ದಾರೆ. ಮನೋಜ್ ಕೂಡ ಎಲ್ಲರೂ ಮಾತಾಡಿಸ್ತಿದ್ದಾಳೆ. ಆಮೇಲೆ ರವಿ ಮತ್ತು ಶ್ರುತಿ ಕೂಡ ಮಾತಾಡಿಸ್ತಾ ಇದ್ದಾರೆ. ಏನು ಗೊತ್ತಾ ಲಕ್ಕಿ, ನೀನು ಇವತ್ತ ಎಂಥ ದಿನ ಬಂದಿದ್ಯಾ ಗೊತ್ತಾ, ಇವತ್ತಿನ ಸ್ಪೆಷಲ್ ಏನು ಗೊತ್ತಾ ಅಂತ ಹೇಳಿ ಕೇಳ್ತಿದ್ದಾರೆ. ಏನೋ ಸೂರ್ಯ ಅಂಥ ಸ್ಪೆಷಲ್ಲು ಅಂತ ಹೇಳಿ 2024 ಕ್ರಿಸ್ತ ಶಕ ಅಂತ ಹೇಳಿ ಅವನು ಹೇಳ್ತಿರ್ತಾನೆ. ಅಯ್ಯೋ ನನಗೆ ಏನು ಮರ್ತಿಲ್ಲಪ್ಪ, ಎಲ್ಲ ಮರ್ತೋಗ್ಬಿಟ್ಟಿದೆ, ನೀನೇ ಹೇಳು ಏನು ಅಂತ ಹೇಳಿ ಕೇಳ್ತಿರ್ತಾರೆ. ಆಗ ಸೂರ್ಯ ಇದ್ದನು, ನೀನು ನನಗಿಂತಲೂ ಅಜ್ಜಿ, ಇವತ್ತು ನಾನು ಮದುವೆ ಆಗಿದ್ದ ದಿವಸ ಲಕ್ಕಿ, ಇವತ್ತು ನಾನು ಮತ್ತು ಮೀನಾ ಮದುವೆ ಆಗಿರೋ ದಿವಸ ಒಂದು ವರ್ಷ ಆಯಿತು ಅಂತ ಹೇಳಿ ಹೇಳ್ತಿರ್ತಾರೆ.
ಮತ್ತು ಮೀನಾ ಮತ್ತು ಸೂರ್ಯಂಗೆ ಆ್ಯನಿವರ್ಸರಿ ಸೆಲೆಬ್ರೇಟ್ ಮಾಡ್ತಿರ್ತಾರೆ. ಎಲ್ಲರೂ ಕೂಡ ಕರೆಸಿದ್ದಾರೆ. ಶ್ರುತಿಯವರಮ್ಮ ಕೂಡ ಬಂದಿದ್ದಾರೆ, ಮೀನಾ ಅವರಮ್ಮ ಬಂದಿದ್ದಾರೆ. ಮೀನಾ, ನಾನು ಅಂದಿದ್ದ ನಿನ್ನ ಮೇನು ಮನಸ್ಸಲ್ಲಿ ಇಟ್ಕೊಬೇಡಮ್ಮ, ತಗೋ ನಿನಗೋಸ್ಕರ ಬಂಗಾರದ ಬಳೆನ ಗಿಫ್ಟಾಗಿ ತೊಗೊಂಬಂದಿದ್ದೀನಿ ಅಂತ ಹೇಳಿ ಹೇಳ್ತಿರ್ತಾರೆ. ಆವಾಗ ಬಂಗಾರದ ಬಳೆನ ಗಿಫ್ಟಾಗಿ ಕೊಡ್ತಾ ಇರ್ತಾರೆ. ಅಯ್ಯೋ ಬೀಗ್ರೆ, ನಿಮ್ದು ಎಷ್ಟು ದೊಡ್ಡ ಮನಸ್ಸು, ಈ ಮೀನಾಗೆ ಮನೆ ಕೆಲಸದೊಳಗೆ ಬಂಗಾರದ ಬಳೆ ಕೊಡ್ತಾ ಇದ್ದೀರ, ಅವ್ರ ಅಮ್ಮನೇ ಹರಿದೋಗಿರೋ ಶರ್ಟು ಪಂಚೆ ಸೀರೆನ ಕೊಡ್ತಾ ಇದ್ದಾರೆ ಅಂತ ಹೇಳಿ ಹೇಳ್ತಿರ್ತಾರೆ. ಇದರಿಂದ ಅಲ್ಲಿ ಮೀನಾಗೆ ಅವಮಾನ ಆಗ್ತಾ ಇರುತ್ತೆ, ಮೀನಾ ತಾಯಿಗೂ ಕೂಡ ಅವಮಾನ ಆಗ್ತಾ ಇರುತ್ತೆ. ಅವರಿಬ್ಬರು ಕೂಡ ಸಪ್ಪು ಮೋರೆ ಹಾಕ್ಕೊಂಡು ಅಲ್ಲೇ ನಿಂತಿರ್ತಾರೆ. ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗುತ್ತೆ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.